ಆ ಪೀರಿಯಡ್ ನನಗೆ ತುಂಬ ಕ್ರೂಷಿಯಲ್ ಸರ್. ಅಂದರೆ ಆ ಮೊಮೆಂಟ್ ನೆನಪು ಮಾಡ್ಕೊಂಡು ಮಾಡ್ಕೊಳ್ಳೋಕ್ಕೂ ನನಗೆ ಇಷ್ಟ ಇಲ್ಲ. ಒಂದು ಅಷ್ಟು ಕೆಟ್ಟ ಟೈಮ್ ಸರ್ ನಂದು. ಅದನ್ನು ಮರೆಯೋದಕ್ಕೆ ನನಗೆ ಸಹಾಯ ಮಾಡಿದ್ದು ನನಗೆ tarini ಸಿನಿಮಾ. ಇವತ್ತಿನವರೆಗೂ ನಾನು ಏನೇ ಮಾಡಿದ್ರೂ ಬೇಡ ಅಂತ ಹೇಳಿಲ್ಲ, ಅಂದರೆ ಇಲ್ಲ ಅಂತ ಹೇಳಿಲ್ಲ, ಮಾಡು. ಬಡವ್ರ ಮನೆ ಮಕ್ಕಳು ಬಡವರಾಗಿರ್ಬೇಕು ಅನ್ನೋದು ನಿಜವಾಗ್ಲೂ ಅದು ಯಾಕೆ ಅನ್ಕೊಳ್ತಾರೆ ಅನ್ನೋದು ಗೊತ್ತಿಲ್ಲ. ಇದು ಬಡವ್ರ ಮನೆಯಿಂದ ಬಂದ ಮಗಳು ಗಂಡನ ಮನೆಯಲ್ಲಿ ಶ್ರೀಮಂತಳಾದ ತಕ್ಷಣ ಇಲ್ದಿರೋ ಆಪಾದನೆಗಳೆಲ್ಲ ಹುಟ್ಟಿಸ್ತಾರೆ. ಆ ಮೊಮೆಂಟ್ ನನ್ನ ಮೂರನೇ ತಿಂಗಳಿಂದ ಟಿಲ್ ಡೆಲಿವರಿ ತನಕ ಇದ್ದಂಥ ಒಂದು ಆ ಟೆನ್ಷನ್ನ ಅರ್ಧ ರಿಲ್ಯಾಕ್ಸ್ ಮಾಡಿದ್ದು ನನ್ನ ಹಸ್ಬೆಂಡು, ಇನ್ನು ಅರ್ಧ ರಿಲ್ಯಾಕ್ಸ್ ಮಾಡಿದ್ದು ನನ್ನ ಮಗು ಸರ್.
ಪ್ರೊಡ್ಯೂಸರ್ದು ಕೆಲಸನೇ ಲಕ್ಷ್ಮಿ, ಡೈರೆಕ್ಟರ್ದು ಕೆಲಸನೇ ಸರಸ್ವತಿ.
ಇನ್ನೂ ಕಾಲ ಮಿಂಚಿಲ್ಲ, ಮಗುನ ಉಳಿಸ್ಕೋ, ನನ್ ಮಾತ್ ಕೇಳು.
ಈ ಸಲ ಮಾತ್ರ ಅವಳು ನಮ್ಮ ಕಣ್ಣಿಂದ ತಪ್ಪಿಸ್ಕೊಂಡು ಹೋಗಕ್ಕೆ ಬಿಡಬಾರ್ದು ಅಷ್ಟೆ.
ನೀವು ಮೊದ್ಲಿಂದನೂ ಅದೇ ಆಸ್ಪತ್ರೆಲಿ ಕೆಲ್ಸ ಮಾಡ್ತಿದ್ರಾ?
ಒಂದ್ ಆರು ತಿಂಗಳಿಂದ ಮಾಡ್ತಾ ಇದ್ದೀನಿ.
ಅದಕ್ಕೂ ಮುಂಚೆ?
ಜೈಲಲ್ಲಿದ್ದೆ.
ನನ್ನಪ್ಪನು ನಿಂತರ ನಾನ್ ಹುಟ್ಟೋದಿಕ್ ಮುಂಚೆನೆ ಸಾಯ್ಸಿದಿದ್ರೆ ನಾನಿಲ್ ಬಂದ್ ಕೂತ್ಕೋತಿದ್ನೇನೋ?
ನನ್ ಪ್ರಾಣ ಕೊಟ್ಟಾದ್ರೂ ಸರಿ, ನನ್ ಮಗುನ್ ನಾನ್ ಕಾಪಾಡ್ಕೋತೀನಿ.
ಮಕ್ಕಳು ದೇವ್ರಿದ್ದಂಗೆ. ಒಂದು ಹೆಣ್ಣು ದೇವ್ರನ್ನೇ ಹೆರ್ತಾಳೆ ಅಂದ್ರೆ ಅವಳು ದೇವ್ರಿಗಿಂತ ದೊಡ್ಡೋಳು.
ಸುರೇಶ್ ಅವರೇ, ನೀವು ಈ ಕಥೆಯನ್ನು ಅವ್ರ ಹತ್ರ ಅಪೇಕ್ಷೆ ಪಟ್ಟಾಗ, ಅವ್ರು ತಂದಾಗ, ನೀವು ಇದೇ ಒಂದು ಫೀಲ್ಡಲ್ಲಿ ನಿಮ್ಮ ವೃತ್ತಿಯೂ ಇದೆ, ಹೆಲ್ತಿಗೆ ಸಂಬಂಧಪಟ್ಟು.
ಹೌದು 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 ಹ್ಞೂ
ಸ್ವತಃ ನಿಮಗೆ ಅದಕ್ಕೆ ಪರಿಶ್ರಮ ಇದೆ, ಓದಿದೆ, ತಜ್ಞತೆ ಇದೆ, ಎಲ್ಲವೂ ಇದೆ.
ಹ್ಞೂ
ಹಾಗಾಗಿ ನಿಮಗಿದು ಹೊಸ್ತಲ್ಲ ಈ ಕಥೆ.
ಹೌದು.
ಮತ್ತು ನೀವು ಸಿನಿಮಾಕ್ಕೆ ಬರುವ ಮೊದಲು ನೀವೇ ನನಗೆ ಆಗ ಹೇಳಿದಾಗೆ ಒಂದು ಸಣ್ಣ ನಿರ್ದೇಶನದ ತಯಾರಿಯನ್ನು ಮಾಡಿಕೊಂಡು ಈ ಫೀಲ್ಡ್ಗೆ ಇಲ್ಲಿಯೂ ಕೂಡ ಒಂದು ತಜ್ಞತೆ ಇಟ್ಕೊಂಡೇ ಬಂದಿದ್ದೀರಿ ನೀವು.
ಹೌದು ಹೌದು. ಹ್ಞೂ
ಸೊ ಸಿದ್ದು ಅವರ ಕತೆ ಫಸ್ಟ್ ನೋಟಕ್ಕೆ ಏನು ಅನ್ನಿಸ್ತು ನಿಮ್ಗೆ?
ಫಸ್ಟ್ ಅವರು ಸಿನಿಮಾ ಕಥೆಯನ್ನು, ಈ ಸಬ್ಜೆಕ್ಟನ್ನು, ಸಬ್ಜೆಕ್ಟೇ ಚೆನ್ನಾಗಿತ್ತು, ಆ ಒನ್ ಲೈನ್ ಏನಿದೆ ಅದು ಚೆನ್ನಾಗಿತ್ತು. ಮತ್ತು ನಾನು ನನ್ನ ಪರ್ಸ್ನಲ್ ಆಗಿ ಒಂದು ಇನ್ನೂರು ಇನ್ನೂರೈವತ್ತು message oriented film, W H ವಿಶ್ವ ಆರೋಗ್ಯ ಸಂಸ್ಥೆ ಇರ್ಬೋದು, ಬಿಲ್ ಗೇಟ್ಸ್ ಫೌಂಡೇಶನ್, ಕರ್ನಾಟಕ ಆರೋಗ್ಯ ಸೌಹಾರ್ದ ಪ್ರತಿಷ್ಠಾನ, ನಾನೇ ನಿರ್ದೇಶನ ಮಾಡಿದ್ದೆ ತುಂಬ ಸಿನಿಮಾಗಳನ್ನು, ಅದು ಮೆಸೇಜ್ ಓರಿಯೆಂಟೆಡ್.
ಗೊತ್ತಾಯ್ತು.
ಹಾಗಾಗಿ ಇದು ಗೊತ್ತಿತ್ತು ನನಗೆ ಏನು ಅನ್ನುವಂಥದ್ದು. ಹಾಗಾಗಿ ಒಂದು ಲೈನಲ್ಲೇ ನನಗೆ ಸೆಲೆಕ್ಟ್ ಆಗಿತ್ತು ಅದು. ಅವರು he's a he's a creative director, ಅದು ಎರಡು ಮಾತಿಲ್ಲ, ಜೆಮ್ ಅವರು, ಅದು ಎರಡು ಮಾತಿಲ್ಲ. ಆದರೂ ಕೂಡ ಸ್ವಲ್ಪ ಪಾಲಿಶಿಂಗ್ ಇತ್ತು ಅದು.
ಅದೇ ಅದೇ ಅದೇ
ಯಾಕಂದರೆ ಫಾರ್ ಎಕ್ಸಾಂಪಲ್, ಇದೊಂದು ಸಬ್ಜೆಕ್ಟ್ ಹೇಳುವಾಗ ಸಮಾಜಕ್ಕೆ ನಾವು ಏನೋ ಹೇಳಲಿಕ್ಕೆ ಹೋಗಿ ಏನೋ ಹೇಳಬಾರ್ದು.
ಹೌದಪ್ಪ.
ಒಂದು ಕಡೆಯಲ್ಲಿ ಇತ್ತು ನನಗೆ, ಅದಕ್ಕೆ ವಾದ ವಾದ ಬಂತು, ಅದು ಹೆಣ್ಣು ಮಕ್ಕಳೇ ಕಾರಣ ಅನ್ನುವಂಥದ್ದು. ಇದಕ್ಕೆ ಹೆಣ್ಮಕ್ಕಳು ರೆಡಿಯ ಇದಾದರೆ ಏನೋ ಭ್ರೂಣ ಹತ್ಯೆ ಆಗಲ್ವಲ್ಲ ಅಂತ. ಆಗ ನಾನು ಹೇಳಿದೆ, ಹೆಣ್ಣು ಮಕ್ಕಳನ್ನು ಅದನ್ನು ಹೇಳಬಾರ್ದು, ಆ ಸಬ್ಜೆಕ್ಟ್ ಡೈಲಾಗ್ ತರಬಾರ್ದು. ಯಾಕಂದರೆ ಹೆಣ್ಣು ಮಕ್ ಹೆಣ್ಣಿಗೆ ಹೆಣ್ಣು ಶತ್ರು ಹೌದು, ಬಟ್ ಅದು ಶತ್ರು ಯಾಕೆ, ಅದರ depth,
ಅಲ್ಲ, ಹೌದು, ಇದು ಬಹಳ ಬಹಳ ಮಹತ್ವದ ಸಬ್ಜೆಕ್ಟ್ ಅದು. ಯಾಕೆಂದರೆ ನಮ್ಮಲ್ಲಿ ಹೆಣ್ಣನ್ನು ಹೆಣ್ಣಿಗೆ ತನ್ನನ್ನು ತಾನು ನಿಭಾಯಿಸಿಕೊಳ್ಳುವ, ತನ್ನ ವಾಯ್ಸಿಗೆ ಶಕ್ತಿ ತುಂಬಿ ಇದರ ವಿರೋಧಿಸುವಂಥ ಆ ಒಂದು ಅಟ್ಮಾಸ್ಫಿಯರ್ ಎಲ್ಲಿತ್ತು?
ಹ್ಮ್
who is the decision maker, who is influencing behaviour of the women, ಇದು ಅಲ್ಲಿ ಇಂಪ್ಯಾಕ್ಟ್ ಆಗಿ ನಾವು ರಾಂಗ್ ಮೆಸ್ ಈ ಸೂಕ್ಷ್ಮಗಳನ್ನೆಲ್ಲ ಸಿನಿಮಾದಲ್ಲಿ.
ಹಾಂ ಹಾಂ ಹಾಂ
ಆದ ಕಾರಣ ಒಂದೇ ಒಂದು ಕಟ್ಟು ಬರಲಿಲ್ಲ ನಮಗೆ ಸೆನ್ಸಾರಲ್ಲಿ, ಒಂದು ಒಂದು ಸಿಂಗಲ್ ಕಟ್ ಇಲ್ಲ.
ಹ್ಮ್
You certificate ಬಂತು ಒಂದು, ನಮಗೆ ಅನಿಸುತ್ತೆ ಏನಾದರೂ ಒಂದು ಸ್ವಲ್ಪ ಆದರೂ ಬರ್ಬೋದಂತ.
ನ್ಯೂಟು ಇಲ್ಲ.
ಆದರೆ ಅಷ್ಟು ಅವ್ರ ಕಣ್ಣಿಗೆ ಎಣ್ಣೆ ಹಾಕಿ ನೋಡಿರ್ಬೋದೇ ಗೊತ್ತಿಲ್ಲ ಅವ್ರು ನೋಡಿ, ಯಾಕಂದರೆ ಒಂದು ಸ್ವಲ್ಪ ಆದರೂ ಹೇಳ್ಬೇಕಲ್ಲ ತಪ್ಪು, ಅದಕ್ಕೆ ಒಂದು ಒಂದು ಬರಲಿಲ್ಲ.
ಹೌದು.
ಮತ್ತು ಎಲ್ಲ ಕಾನ್ಸೆಪ್ಚುಲಿ ನಾವು ಏನೋ ತಿದ್ದಿ ತೀಡಿ ಅಳೆದು ತೂಗಿ ಅದು ಕ್ರಿಯೇಟಿವ್ ಆಗಿರಬೇಕು. ಮತ್ತೊಂದು ನಂದು ಒಂದು ಕಂಡೀಷನ್ ಇತ್ತು, ಸರ್ ಯಾವುದೇ ಕಾರಣಕ್ಕೂ ಪ್ರೀಚಿಂಗ್ ಟೀಚಿಂಗ್ ಇಲ್ಲ ಅಂತ.
ಹೌದು,
ಸಿನಿಮಾದಲ್ಲಿ ಸಿನಿಮಾ ಪ್ರೀಚಿಂಗ್ ಟೀಚಿಂಗ್ ಮಾಡಿದರೆ ನಮ್ಮ ಉದ್ದೇಶ ಅಲ್ಲ ಅದು, ಟೀಚ್ ಮಾಡೋದು ಪ್ರೀಚ್ ಮಾಡೋದು ಹೆಲ್ಪ್ ಆಗೋದಿಲ್ಲ, ಬೋಧನೆಯಲ್ಲಿ ಹೆಲ್ಪ್ ಆಗೋದಿಲ್ಲ. ಟ್ರಾನ್ಸ್ಫಾರ್ಮೇಷನ್ ಇದನ್ನು ತರಬೇಕು ಅನ್ನುವಂಥದ್ದು
ಹ್ಮ್
ಭಾವನಾತ್ಮಕವಾಗಿ ನೀವು ಆ ಸಬ್ಜೆಕ್ಟನ್ನು ಮುಟ್ಟಿಸ್ಬೇಕಷ್ಟೆ.
ಭಾವನಾತ್ಮಕತ.
ಹ್ಮ್ ಹೌದು,
ಅದು ಮುಟ್ಟಿಸಿದಾಗ ಅದು ಆಟೋಮೆಟಿಕ್ಲಿ ಅದು ಪ್ರತಿಕ್ರಿಯೆ ಬಂದೇ ಬರ್ತದೆ.
ಹೌದು ಹೌದು
ಅದರಷ್ಟು ಪವರ್ಫುಲ್ಲು ಭಾಷಣದಿಂದ ಆಗೋದಿಲ್ಲ.
ಆಗಲ್ಲ ಆಗಲ್ಲ, ಹೌದು ಹೌದು.
ಹೌದು ಹೌದು, ಅದು ಆಗ್ಬಾರ್ದಂತಲೇ ಇತ್ತು. ಯಾಕಂದ್ರೆ ಅಂಥ ಸಿನಿಮಾಗಳು ತುಂಬ ಬಂದಿದೆ, ನಾವು ಯಾಕೆ ಹೊಸದು, ನಾವು ಯಾಕೆ ದುಡ್ಡು ಹಾಕಬೇಕು, ನಾವು ಯಾಕೆ ಶ್ರಮ ಟೈಮ್ ಕೊಡಬೇಕು, ಅದನ್ನು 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 ಚಾಚೂ ತಪ್ಪದ ಅದನ್ನು ಏನು ಹೇಳ್ತೇವೆ ವೇದವಾಕ್ಯ ಅಂತ ಅದನ್ನು ಮಾಡಿದ್ದಾರೆ.
ಹೌದು.
ಹ್ಯಾಟ್ಸಪ್ ಟು ಹಿಮ್. ಯಾಕಂದರೆ ನಾನು ಫಸ್ಟ್ ನೋಡೋದು ನೆಗೆಟಿವ್, ನನ್ನ ಅಭ್ಯಾಸ ಅಲ್ವಾ, ನಮಗೆ ಇವ್ಯಾಲ್ಯೂಯೇಟ್ ಮಾಡಿದೆ ಅಭ್ಯಾಸ, ಇದು ಸಾಗಲ್ಲ ರೀ, ಅದು ಸಿನಿಮಾ ಆಗಲ್ಲ. ಯಾಕೆ ತುಂಬ ಡೈರೆಕ್ಟರ್ಗಳನ್ನ ನೋಡಿದ್ದೇವೆ ನಾವು, ಕ್ರಿಯೇಟಿವ್ ಡೈರೆಕ್ಟರ್ನ ನಾವು ದುಡ್ಡು ಕೊಟ್ಟು ಮಾಡಿಸುವ ನಮ್ಮದು ಆ ಸ್ಥಾನದಲ್ಲಿ ನಾನು ಇರುವವನು ಈಗ. ಸೊ ಮತ್ತು ಡೈರೆಕ್ಟರಾಗಿ ಅನುಭವ ಇರುವುದು, ಆ ಡೈರೆಕ್ಟರಾಗಿ ಅದೊಂದು ನನಗೂ ಚಾಲೆಂಜು. ಈಗ ನಮ್ಗೆ ಗೊತ್ತಿರುತ್ತೆ ಒಂದು ಕಡೆ ತಪ್ಪಾಗಿರುತ್ತೆ ಅನ್ನೋಂಥದ್ದು, ಬಟ್ ಹೇಳ ಬಾ ಅದು ಹೇಳಬಾರ್ದು ನಾವು. ಯಾಕಂದರೆ is is a director, is whole and sole ಸಾರಥ್ಯ ಅವರದ್ದೇನೆ. ನಮ್ಮದು ಏನಾದರೂ ಫೈನಾನ್ಸ್, ನಾನು ಅದೇ ಕೇಳಿದೆ, ದುಡ್ಡಲ್ಲಿ ಏನಾದರೂ ಒಂದು ದಿವಸ ಹೆಚ್ಚು ಕಡಿಮೆ ಆಗಲ್ಲ ಯಾವುದೇ ಸೆಟ್ಟಲ್ಲೇ ಕೂಡ.
ಅದು ನಿಜ.
ಅದು ಯಾಕಂದರೆ ಪ್ರೊಡ್ಯೂಸರ್ದು ಕೆಲಸನೇ ಲಕ್ಷ್ಮಿ, ಡೈರೆಕ್ಟರ್ದು ಕೆಲಸನೇ ಸರಸ್ವತಿ. ಇದು ಎರಡು ಕಾಂಬಿನೇಷನ್ ಆದ್ರೇ ಒಂದು ಒಳ್ಳೆ ಡೈರೆಕ್ಟ್ರ್, ಒಳ್ಳೆ ಆ್ಯಕ್ಟ್ರು. ನಾನು ಒಳ್ಳೆ ಪ್ರೊಡ್ಯೂಸರೇ ಗೊತ್ತಿಲ್ಲ, ಅವರೇ ಹೇಳ್ಬೇಕದು.
ಒಳ್ಳೆ ಪ್ರೊಡ್ಯೂಸರ್ ಆಗಿರೋದಕ್ಕೆ ಒಳ್ಳೆ ಸಿನಿಮಾ ಆಗಿರೋದು.
ನಾನು ಅದೊಂದು ಕಾಂಬಿನೇಷನ್ ಬಂದರೆ ಒಳ್ಳೆ ಔಟ್ಪುಟ್ ಬರ್ತದೆ ಅನ್ನುವಂಥದ್ದು.
ಹೌದು.
ಮತ್ತು ನೆಗೆಟಿವ್ ಎನರ್ಜಿ ಬರಬಾರ್ದು ಸಿನಿಮಾ ಸೆಟ್ಟಲ್ಲಿ ಯಾವುದೇ ಕಾರಣಕ್ಕೂ. ಒಂದು ರೂಪಾಯಿ ಕಡಿಮೆ ಕೊಡಿ, ಅದು ಕರೆಕ್ಟಾಗಿ ಕೊಡಿ.
ಕರೆಕ್ಟ್.
ಯಾರಿಗೂ ನಾವು ಇವತ್ತರವರೆಗೆ ಅವ್ರಿಗೆ ಗೊತ್ತು ಅವ್ರಿಗೆ ಗೊತ್ತಿಲ್ಲ. ಯಾಕಂದರೆ ಡೈರೆಕ್ಟ್ರಿಗೆ ನಾವು ಪ್ರೊಡ್ಯೂಸರ್, ನನಗೆ ಗೊತ್ತಿಲ್ಲ ಎಷ್ಟು ಜನ ಪ್ರೊಡ್ಯೂಸರ್ ಇದ್ದಾರೆ ನೋಡ್ತಾ ಇದ್ದಾರೆ ಅಂತ. ಡೈರೆಕ್ಟ್ರಿಗೆ ನಾವು ಮಾಡೋ ದೊಡ್ಡ ಹೆಲ್ಪ್ ಅಂದರೆ ಆ ಟೈಮಲ್ಲಿ ಅವರ ಸೆಟ್ನ ಅವರ ಟೀಮಿಗೆ ಕರೆಕ್ಟಾಗಿ ಟೈಮ್ ಕೊಟ್ಟರೆ ಅವರು ನೆಮ್ಮದಿಯಾಗಿ ಕ್ರಿಯೇಟಿವ್ ಆಗಿ ಕೆಲಸ ಮಾಡಲಿಕ್ಕೆ ಆಗುತ್ತೆ.
ಹೌದು,
ಇದು ನಾನು ಡೈರೆಕ್ಟರಾಗಿ ಅನುಭವಿಸಿತ್ತು. ಇಲ್ಲಾಂದ್ರೆ ನಮ್ಗೆ ಇಡೀ ಕೆಲ್ ಅವನು ಹೇಳ್ತಾನೆ ಸೆಟ್ ನಾನು ಕಾಸೇ ಕೊಟ್ಟಿಲ್ಲ ಇವರು ಸುಮ್ಮನೆ, ಅದ್ರ ಇಂಪ್ಯಾಕ್ಟ್ ಆಗುತ್ತೆ ಅನ್ನುವಂಥದ್ದು.
ಬರೇ ಹೌದು, ಬರೇ ಕೆಲಸ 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 ಅಂತೀರಿ.
ಸೊ ನೀವು ಹೇಳಿದ ಪ್ರಶ್ನೆಗೆ ಹೌದು, ತುಂಬ ಕಾನ್ಸೆಪ್ಚುವಲಿ ಇನ್ಪುಟ್ ಇದೆ, ಕ್ರಿಯೇಟಿವ್ ಇನ್ಪುಟ್ಟು ಅವರೇ ಅದನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ,
ಮಮತಾ ಅವರೇ, ನಿಮ್ಮ ಇಡೀ ಇಲ್ಲಿವರೆಗಿನ ಅಭಿನಯದ ಒಂದು ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಸುಮಾರು ಎಷ್ಟೊಂದು ಇಪ್ಪತ್ತೈದು ಮೂವತ್ತು ಸಿನಿಮಾ ಮಾಡಿದ್ದೀರಲ್ಲ ನೀವು?
ಮಾಡಿದ್ದೀನಿ ಸರ್.
ಹಾಂ, ಆ್ಯಕ್ಷನ್ ಓರಿಯೆಂಟೆಡ್ ಹೆಚ್ಚು ಮಾಡಿದ್ದೀರಿ.
ಹೌದು,
ಹ್ಞೂ, ಈಗಲೂ ಮಾಡ್ತಾ ಇದ್ದೀರಿ?
ಮಾಡ್ತೀನಿ ಸರ್.
ಹ್ಞೂ,
ಗಂಡನೊಟ್ಟಿಗೆ ಆ್ಯಕ್ಷನ್ ಇಲ್ಲ.
ಅಲ್ಲ, ಅದೇ ಕೇಳಿದೆ.
ಮಾಡ್ತಾ ಇದ್ದಾರೆ, ಈಗಲೂ ಸಿನಿಮಾ ಮಾಡ್ತಾ ಇದ್ದಾರೆ.
ಆ್ಯಕ್ಷನ್ ಸಿನಿಮಾ ತುಂಬ ಇಷ್ಟ ಸರ್. ಬೇಸಿಕ್ಲಿ ನಾನು ಮಾಲಾಶ್ರೀ ಮ್ಯಾಮ್ ಫ್ಯಾನು.
ಹ್ಞೂ,
ನಮಗೆ ಲೈಕ್ ಸಾಫ್ಟಾಗಿ ಆ್ಯಕ್ಟ್ ಮಾಡೋ ಆ ಥರದ್ದೆಲ್ಲ ಬರೋದೇ ಇಲ್ಲ, ನಾವು ಇರೋದೇ ಹೀಗೆ ರಫ್ ಆ್ಯಂಡ್ ಟಫ್. ಸೊ ಹಾಗಾಗಿ ನಂಗೆ ಆ್ಯಕ್ಷನ್ ತುಂಬ ಇಷ್ಟ.
ಸೊ ನಿಮ್ಮ ಮೂವತ್ತು ಸಿನಿಮಾದಲ್ಲಿ ನಿಮಗೆ ಹೆಚ್ಚು ಹೆಸರು ತಂದು ಕೊಟ್ಟದ್ದು ಯಾವುದಲ್ಲ?
ನಾನು ಕಾಮಿಡಿಯನ್ನಾಗಿ ಮಾಡಿದಂಥ ಸಿನಿಮಾ ನನಗೆ ತುಂಬ ಹೆಸರು ತಂದುಕೊಡ್ತು ಸರ್. ಹೀರೋಯಿನ್ ಆಗಿ ನಂಗೆ ಅಷ್ಟು ಹೆಸರು ತಂದು ಕೊಡಲಿಲ್ಲ, ಬಟ್ ಆದರೂ ದಡ
ಎಕ್ಸ್ಪೀರಿಯನ್ಸ್ ಆಗಿದೆ. ಹ್ಞೂ ಹ್ಞೂ ಈ ಸಿನಿಮಾದಲ್ಲಿ ಇಂಥ ಒಂದು ಜೀವಂತ ಪಾತ್ರವನ್ನು ಮಾಡುವಾಗ ಅಭಿನಯಿಸೋದು ಬೇರೆ, ಅನುಭವಿಸೋದು ಬೇರೆ, ಅನುಭಾವಿಸೋದು ಬೇರೆ.
ಎಕ್ಸ್ಪೀರಿಯನ್ಸ್ ಆಗಿದೆ ಸರ್, ಎಕ್ಸ್ಪೀರಿಯನ್ಸ್ ಆಗಿದೆ. ಹೌದು,
ಈ ಮೂರು ಹಂತವನ್ನು ನೀವು ಕಂಡಿದ್ದೀರಿ ಅಂದ್ಕೊಳ್ತೇನೆ.
ನೋಡಿದ್ದೀನಿ ಸರ್.
ಯಾಕೆಂದರೆ ಒಳಗಡೆ ಒಂದು ಮಗು ಇರುವಾಗ ಅದು ಅನುಭಾವಕ್ಕೂ ದಕ್ತದೆ, ಅನುಭವಕ್ಕೂ ದಕ್ತದೆ. ಹಾಗಾಗಿ ಈ ಥರದ ಎಕ್ಸ್ ಎಕ್ಸ್ಪೀರಿಯನ್ಸನ್ನು ಒಳಗಡೆನೂ ಇಟ್ಕೊಂಡು ಹೊರಗಡೆ ಅದನ್ನು ಅಭಿವ್ಯಕ್ತಿಸುವಂಥ ಒಂದು ಭಾಳ ದೊಡ್ಡ ಚಾಲೆಂಜ್ ಇದು.
ಹೌದು
ಬಹುಶಃ ಸುಖಾನುಭವವೂ ಇರ್ಬೋದು, ಗೊತ್ತಿಲ್ಲ ನನಗೆ, ಅದು ನೀವೇ ಹೇಳಬೇಕು.
ಹೌದು ಸರ್.
ಸೊ ಈ ಹೇಗಿತ್ತದು?
ಆ್ಯಕ್ಚುಲಿ ನನ್ನ ಪ್ರೆಗ್ನೆನ್ಸಿ ನನಗೆ ನನ್ನ ಹಸ್ಬೆಂಡ್ಗೆ ತುಂಬ ಚೆನ್ನಾಗಿ ಗೊತ್ತಿರೋ ಹಾಗೆ ಆ ಪೀರಿಯಡ್ ನನಗೆ ತುಂಬ ಕ್ರೂಷಿಯಲ್ ಸರ್. ಅಂದರೆ ಬೇಡದಿಲ್ದಿರೋ ವಿಚಾರಗಳು,
ಹೌದು.
ಆ ಮೊಮೆಂಟ್ ನೆನಪು ಮಾಡ್ಕೊಂಡು ಮಾಡ್ಕೊಳ್ಳೋಕ್ಕೂ ನನಗೆ ಇಷ್ಟ ಇಲ್ಲ. ಒಂದು ಅಷ್ಟು ಕೆಟ್ಟ ಟೈಮ್ ಸರ್ ನಂದು. ಅದನ್ನು ಮರೆಯೋದಕ್ಕೆ ನನಗೆ ಸಹಾಯ ಮಾಡಿದ್ದು ನನಗೆ tarini ಸಿನಿಮಾ.
ಹ್ಞೂ
ಯಾಕಂದರೆ ಶೂಟಿಂಗ್ ಮುಗಿಸ್ಕೊಂಡು ಮನೆಗೋಗಿ ನಮ್ಮದು ರಿಲ್ಯಾಕ್ಸ್ ಟೈಮ್ ಏನಿರುತ್ತೆ ಅದನ್ನು ಮತ್ತೆ ಅದನ್ನೇ ನೆನಪು ಮಾಡುವಂಥ ಒಂದು ಸಮಯ ಇದ್ದಾಗ ನನಗೆ ನಿಜವಾಗ್ಲೂ ರಿಲ್ಯಾಕ್ಸೇಷನ್ ತಂದುಕೊಟ್ಟಿರೋದು ನನ್ನ ಎಂಟೈರ್ ಸಿನಿಮಾದ ದಿನಗಳು. ನನ್ನ ಶೂಟಿಂಗ್ ಇಲ್ಲಾಂದ್ರೂ ನಾನು ಲೊಕೇಶನ್ಗೆ ಹೋಗ್ತಾ ಇದ್ದೆ, ಅಷ್ಟು ಅನುಭವಿಸ್ತಾ ಇದ್ದೆ. ಬಟ್ ಎಲ್ಲೋ ಒಂದು ಕಡೆ ಸುಮಾರು ಜನ ಹೇಳ್ತಾ ಇದ್ರು ಇಷ್ಟು ವರ್ಷ ಆದರೂ ಮಮತಾ ಮದುವೆ ಆಗಿಲ್ಲ, ಅದಾಗಿಲ್ಲ, ಇದಾಗಿಲ್ಲ. ಬಟ್ ಆಗ್ದಿಲ್ದಿರೋದಕ್ಕೆ ರೀಸನ್ ಇಂಡಸ್ಟ್ರೀಲಿ ಇದ್ದಾಗ ನಮ್ಮನ್ನು ನೋಡುವಂಥ ದೃಷ್ಟಿ, ಮದುವೆ ಆದಾಗ ನಮ್ಮನ್ನು ನೋಡುವಂಥ ದೃಷ್ಟಿ ಬೇರೆ ಇರುತ್ತೆ. ನಮ್ಮನ್ನು ಸಿನಿಮಾಗೆ ಕಳಿಸ್ತಾರೋ ಇಲ್ವೋ, ಅರ್ಧದಲ್ಲಿ ನಾವು ಸಿನಿಮಾ ಬಿಟ್ಬಿಟ್ರೆ ನಮ್ಮ ಆಸೆಗಳು ಆಸೆಗಳಾಗೆ ಉಳ್ಕೊಂಡ್ಬಿಡುತ್ತೇನೋ, ಆ ಇಂಟೆನ್ಷನ್ ತುಂಬ ಇತ್ತು. ದೇವರು ನನಗೆ ತುಂಬ ಆಶೀರ್ವಾದ ಮಾಡಿ ಕಳಿಸಿದ್ದಾರೆ, ನೀನು ಅಷ್ಟು ವರ್ಷ ಸ್ಟ್ರಗಲ್ ಮಾಡಿದ್ಯಾ, ನಿನಗೆ ಒಳ್ಳೆ ಭವಿಷ್ಯ ಸಿಗಬೇಕು ಅಂತ ಒಳ್ಳೆ ಗಂಡನ ಕಳಿಸಿದ್ದಾರೆ. ನಾನು ಒಳ್ಳೆ ಗಂಡ ಆಯಿತು, ಫ್ಯಾಮಿಲಿ ಸಿಕ್ಕಿದೆ, ಇನ್ನೇನಕ್ಕೆ?
ನಿಮ್ಮದು ಅರೇಂಜ್ಡ ಲವ್ ಅಥವಾ ಏನದು?
ಇಲ್ಲ ಸರ್, ನಮ್ಮದು ಇಂಟರ್ ಕ್ಯಾಸ್ಟ್ ಪ್ಯೂರ್ಲಿ ಅರೇಂಜ್. ನಮಗೆ ಲವ್ ಅನ್ನೋದು ಆ ಥರದ್ದು ಏನೂ ಇರಲಿಲ್ಲ. ಒಂದು ಒಳ್ಳೆ ಫ್ರೆಂಡ್ಶಿಪ್ ಇತ್ತು. ನನಗೆ ಇವರ ಅಣ್ಣನೊಟ್ಟಿಗೆ ಒಳ್ಳೆಯ ರಿಲೇಷನ್ ಇತ್ತು. ಅವ್ರ ಅಣ್ಣನ ಮಾತಾಡಿಸ್ಲಿಕ್ಕೆ ಆ ಥರ ಹೋದಾಗ ನನಗೆ ಹೀಗೆ ಸೈಡ್ ವಿಂಗ್ಸಲ್ಲಿ ಸಿಕ್ಕವರು.
ನನಗೆ ಹೆಸರೇ ಹುಟ್ಟೋದೇ ಸಿಡುಕ್ ಮೂತಿ ಸಿದ್ದಪ್ಪ ಅಂತ.
ಯಾಕಂದ್ರೆ
ಹೌದಾ?
ನಾನು ತುಂಬ ಸಿಡುಕ್ತಿದ್ದೆ, ತುಂಬ ರಿಸರ್ವ್ಡ್ ನಾನು ತುಂಬ.
ನನ್ ಸರ್ ಆ್ಯಕ್ಚುಲಿ ನನಗೂ ಇವ್ರಿಗೂ ಮ್ಯಾಚಿಂಗೇ ಇಲ್ಲ ಸರ್.
ಹಾಂ,
ಹೇಗೆ ಅಂತಂದರೆ ನಾನು ತುಂಬ ಟಾಕೆಟಿವ್ ಆ್ಯಂಡ್ ಮನ್ಸಲ್ಲಿ ಯಾವುದೂ ಇಟ್ಕೊಳ್ಳಲ್ಲ, ಫಿಲ್ಟರ್ ಇಲ್ಲ, ಎಲ್ಲ ಓಪನ್ ಆಗಿ ಹೇಳುವಂಥದ್ದು. ಅವ್ರು ಹೇಗೆ ಅಂದರೆ ನಾನು ಅಷ್ಟು ಮಾತಾಡಿದ್ರಲ್ಲಿ ಒಂದು ಐದು ಪದನೂ ಇವ್ರು ಮಾತಾಡೋದಿಲ್ಲ. ಆಮೇಲೆ ನಾನು ಯಾವಾಗಲೂ ನಗ್ತಾ ಇರ್ತೀನಿ, ಅವರು ಒಂದು ಸ್ವಲ್ಪ ಮುಖ ಗಂಟು ಹಾಕ್ಕೊಂಡೇ ಇರ್ತಾ ಇರ್ ಇರ್ತಾ ಇದ್ರು. ಅವ್ರಿಗೆ ನಾನು ಹೆಸರಿಟ್ಟಿದ್ದೆ ಹಾಗೆ, ಸಿಡುಕ್ ಮೂತಿ ಸಿದ್ದಪ್ಪ ಅಂತ. ಯಾವಾಗಲೂ ಸಿಡ್ಕೊಂಡೇ ಇರ್ತೀರ ನೀವು, ಯಾಕೆ ನಗೋದಿಲ್ಲ ಆ ಥರ. ಸೊ ಅಲ್ಲಿಂದ ನಮ್ಮ ಫ್ರೆಂಡ್ಶಿಪ್ ಶುರು ಆಯಿತು. ಫ್ರೆಂಡ್ಶಿಪ್ ಶುರು ಆದಾಗ ಫ್ಯಾಮಿಲಿ ಎಲ್ಲ ಒಂದ್ಸಲ ಕಾಶಿಗೆ ಹೋದ್ವಿ. ಕಾಶಿಯಲ್ಲಿ ನಮಗೆ ಬ್ಲೆಸ್ಸಿಂಗ್ ಸಿಕ್ತು ಗಂಡ ಹೆಂಡತಿ ಅಂತ.
ವೆರಿ ಗುಡ್.
ಅವರ ಪುರೋಹಿತರು ಗೊತ್ತಿಲ್ಲದ ಗಂಡ ಹೆಂಡತಿ ಅಂತ.
ಎಲ್ಲರೂ ಗೊತ್ತಿಲ್ಲದೆ ಅವರೇನೋ ಮಿಸ್ಟೇಕ್ ಮಾಡ್ಕೊಂಡು ಬ್ಲೆಸ್ ಮಾಡಿದ್ದಾರೆ ಬಿಡಿ ಅಂತ ಅನ್ಕೊಂಡು ಆಚೆ ಬಂದ್ರೆ ಆಚೆ ಇರೋರು ಇಬ್ರು ನಮಗ್ ಬಗ್ಸಿ ಬೆನ್ಮೇಲೆ ಹೊಡೆದು ಗಂಡ ಹೆಂಡತಿ ಅಂತ ಆಶೀರ್ವಾದ ಮಾಡಿ ಕಳ್ಸಿದ್ರು.
ಹೌದಾ?
ಸೊ ತೀರ್ಥಯಾತ್ರೆಗೆ ಕಾಶಿಗೆ
ಅಪ್ಪನಿಗೂ ಶಾಕು, ಅಮ್ಮನಿಗೂ ಶಾಕ್.
ಅಲ್ಲ,
ಹೋಗೋ ಸಮಯದಲ್ಲಿ ನಮ್ಗೆ ಅಲ್ಲಿಂದ ಬ್ಲೆಸ್ಸಿಂಗ್ ಸಿಕ್ತು, ನೀವಿಬ್ರು ಮದ್ವೆ ಆಗಿ ಅಂತ. ಅಲ್ಲಿಂದ ಕಾಶಿಯಿಂದ ಬಂದ್ಮೇಲೆ ನಮ್ಮಿಬ್ರಿಗೂ ಮದ್ವೆ ಅಂತ ಫಿಕ್ಸ್ ಆಗಿದ್ದು. But I am really blessed sir. ನಾನು ಈಶ್ವರನ್ಗೆ ಅಷ್ಟು ವರ್ಷ ಪೂಜೆ ಮಾಡಿದ್ದು, ಅಲ್ಲಿಂದನೇ ನನಗೆ ಒಂದು ಏನು ಹುಡುಗ ಸಿಕ್ಕಿದ್ದು. ಅವ್ರು ಹೇಳಿದ್ದು ಒಂದೇ, ನೀನು ಟ್ಯಾಲೆಂಟೆಡ್, ನಿನ್ನ ಮನೇಲಿ ಕೂರಬಾರ್ದು, ನೀನು ಸಿನಿಮಾ ಮಾಡು, ಒಳ್ಳೆ ಪಾತ್ರಗಳು ಯಾವ್ದು ಸಿಕ್ಕಿದ್ರು ಮಾಡು. ಮದುವೆ ಆಗಿ ಹದಿನೈದು ದಿನಕ್ಕೆ ಒಂದು ಸಿನಿಮಾ ಪ್ರಪೋಸಲ್ ಬಂತು ಸರ್. ಒಪ್ಕೊಳ್ಳೋದಾ ಬೇಡವಾ? ನಮ್ಮ ಅಮ್ಮ ಅಪ್ಪ ಎಲ್ಲ ಬೈತಾ ಇದ್ರು, ಇಷ್ಟು ವರ್ಷ ಸಿನಿಮಾ ಮಾಡಿದ್ಯಾ ಸಾಕು, ಮದುವೆ ಆಯಿತು ಆರಾಮಾಗಿರು ಅಂತ. ಎಲ್ಲೋ ಒಂದು ಕಡೆ ನಾನು ಸರಿ ಅಂತ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟಿದ್ದೆ. ಬಟ್ ಆಗ ಒಂದು ಪ್ರಾಜೆಕ್ಟ್ ಬಂತು ನನಗೆ. ಡೈಲಮಾನಲ್ಲಿದ್ದೆ, ಒಪ್ಕೋಬೇಕಾ ಒಪ್ಕೋಬಾರ್ದಾ ಅಂತ. ಅವರು ಕತೆ ಕೇಳು ಒಂದ್ಸಲ, ಕತೆ ಚೆನ್ನಾಗಿದೆ, ನಿನಗೆ ಸೂಟ್ ಆಗುತ್ತೆ, ಸಿನಿಮಾ ಮಾಡು. ಹದಿನೈದನೇ ಮದುವೆ ಆಗಿ ಹದಿನೈದು ದಿನಕ್ಕೆ ಒಪ್ಕೊಂಡ ಪ್ರಾಜೆಕ್ಟು ಒಂದು ತಿಂಗಳಲ್ಲಿ ಶೂಟಿಂಗ್ ಮಾಡಿ ಅದನ್ನು ಇತ್ತೀಚೆಗೆ ಫೋಟೋಶೂಟ್ ಎಲ್ಲ ಮಾಡಿ ಕಂಪ್ಲೀಟ್ ಮಾಡಿ. ಅಂದರೆ ಅಲ್ಲಿಂದನೇ ಅವರು ನೀನು ಟ್ಯಾಲೆಂಟೆಡ್, ನನ್ಕಿನ್ನ ಟ್ಯಾಲೆಂಟೆಡ್ ನೀನು, ನೀನು ಮನೇಲಿ ಕೂರಬಾರ್ದು, ನಿಂದು ಟ್ಯಾಲೆಂಟ್ ವ್ಯರ್ಥ ಆಗಬಾರ್ದು, ನೀನು ಮಾಡಮ್ಮ ಅಷ್ಟೇ ಸರ್. ನನಗೆ ಇವತ್ತಿನವರೆಗೂ ನಾನು ಏನೇ ಮಾಡಿದ್ರೂ ಬೇಡ ಅಂತ ಹೇಳಿಲ್ಲ, ಅಂದರೆ ಇಲ್ಲ ಅಂತ ಹೇಳಿಲ್ಲ, ಮಾಡು ಇದು ಓಕೆ, ಈ ಕತೆ ಚೆನ್ನಾಗಿದೆ ಮಾಡು, ಬಟ್ ನಮ್ಮ ಫ್ಯಾಮಿಲಿಗೆ ಎಲ್ಲೂ ಕಡಿಮೆ ಆಗುವಂಥ ಆ ಥರದ ಕತೆಗಳನ್ನ ಒಪ್ಕೋಬೇಡ,
ಗೊತ್ತಾಯಿತು.
ಸಿನಿಮಾ ಮಾಡ್ತೀಯಾ ಮಾಡು, ನನ್ನ ಹಂಡ್ರೆಡ್ ಪರ್ಸೆಂಟ್ ನಿನಗೆ ಸಪೋರ್ಟ್ ಇದೆ ಅಂತ. ಆ್ಯಂಡ್ ಇವತ್ತಿನವರೆಗೂ ಜೀವನದಲ್ಲಿ ಮ್ಯಾಚಿಂಗೇ ಇಲ್ದಿರುವಂಥ ನಾವು,
ಹೇಗೆ ಮ್ಯಾಚಿಂಗ್ ಮಾಡಿಕೊಂಡ್ರಿ?
ಗೊತ್ತಿಲ್ಲ sir, everything. But first sir ಏನು ಅಂದರೆ ರೆಸ್ಪೆಕ್ಟ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಸರ್ ಜೀವನದಲ್ಲಿ.
ಪಾರಸ್ಪರಿಕವಾಗಿ ಒಬ್ರಿಗೊಬ್ಬರು
ಹಾಂ, ಜೀವನದಲ್ಲಿ ಗಂಡ ಹೆಂಡತಿ ಅಂದ ತಕ್ಷಣ ಬಾರೆ ಹೋಗಿ ಏನೇ ಮಾಡ್ತಿದ್ಯಾ ಏನೋ ಮಾಡ್ತ ಅದಿಲ್ಲ ಸರ್ ನಮ್ಮಲ್ಲಿ. ಇವತ್ತಿಗೂ ಅವರು ಬನ್ನಿ ಹೋಗಿ ಅಂತಾರೆ, ನಾನು ಬನ್ನಿ ಹೋಗಿ ಅಂತಲೇ ಮಾತಾಡಿಸ್ತೀನಿ. ಅವ್ರಿಗೆ ಏನು ಹೆಂಡತಿಯಾಗಿ ನಾನು ಏನೇನು ಕರ್ತವ್ಯಗಳು ಮಾಡಬೇಕೋ ಅದನ್ನು ನಾನು ಕರ್ತವ್ಯ ಅಂತ ಮಾಡೋದಿಲ್ಲ, ನಾನು ತುಂಬ ಪ್ರೀತಿಯಿಂದ ಮಾಡ್ತೀನಿ. ಅಟ್ the same time ಅವ್ರ ಕಡೆಯಿಂದನೂ ನನಗೆ ಅದೇ ಒಂದು ರೆಸ್ಪಾನ್ಸ್ ಸಿಗುತ್ತೆ.
ಕಲ್ಚರಲ್ ಇದು ಡಿಫ್ರೆನ್ಸ್ ಬರಲಿಲ್ಲ ನಿಮ್ಮಲ್ಲಿ? ಈಗ ಅವರು ನಮ್ಮ ದಕ್ಷಿಣ ಕನ್ನಡದವರು ಅಲ್ವಾ?
ಹೌದು, ಇಲ್ಲ ಸರ್, ಆ್ಯಕ್ಚುಲಿ ನನಗೇನು ಗೊತ್ತಾ,
ಮೇನೋಗಿ ಮೇನೋಗೇನು ಸಂಸ್ಕೃತಿ ನಮ್ಮದು.
ಹೌದೌದು.
ಒಂದು ನನ್ನನ್ನು ನಾನು ಬದಲಾಯಿಸ್ಕೊಂಡಿರೋದು ನನಗೆ ಲೈಕ್ ಸೋಮವಾರ ಶನಿವಾರ ಈ ಥರ ವಾರಗಳೆಲ್ಲ ಮಾಡ್ತಾ ಇದ್ದೆ ಸರ್.
ಹಾಂ,
ಅವರಲ್ಲಿ ಯಾವ ವಾರಗಳು ಇಲ್ಲ, ಎಲ್ಲ ವಾರ ಮೀನು ಫ್ರೈ ಆಗ್ತಾನೆ, ಎಲ್ಲ ಎಲ್ಲ ದಿನ ಮೀನು ಫ್ರೈ ಆಗಲೇಬೇಕಿತ್ತು.
ಹೌದು
ಒಂದಿನ ಇವರೊಟ್ಟಿಗೆ ಹೊರಗಡೆ ಎಲ್ಲಿಗೋ ಹೋದಾಗ ಸೋಮವಾರ ನಾನು ಇವತ್ತು ನಾನ್ ವೆಜ್ ತಿನ್ನಲ್ಲ ಅಂತ ಹೇಳಿದೆ. ಒಳ್ಳೊಳ್ಳೆ ಊಟ ಇತ್ತು ಸರ್, ಒಳ್ಳೊಳ್ಳೆ ಭೋಜನ, ಎಲ್ಲ ಚಿಕನ್ ಮಟನ್ ಫಿಶ್ ಏನೇನು ಬೇಕೋ ಅದೆಲ್ಲ ಕಣ್ಣಿಗೆ ಕಾಣಿಸೋದೆಲ್ಲ ಇತ್ತು. ಇಲ್ಲ ಇವತ್ತು ನಾನು ಸೋಮವಾರ ನಾನು ವೆಜ್ಜೇ ತಿನ್ನಬೇಕು ಅಂತ ಇಡೀ ಎಲ್ಲಿ ಹುಡುಕಿದ್ರು ಅವತ್ತಿನ ದಿನ ನನಗೆ ಮನೆಗೆ ಬಂದು ನಿದ್ದೆ ಮಾಡೋ ತನಕನೂ ವೆಜ್ ಸಿಗಲಿಲ್ಲ ಸರ್. ಮನೆಗೆ ಬಂದ್ವಿ, ಮನೇಲೂ ಕೂಡ ಅವತ್ತಿನ ದಿನ ನಾನ್ ವೆಜ್ಜೇ ಇತ್ತು. ಅವತ್ತು ಅವ್ರು ಹೇಳಿದ್ರು, ದೇವರು ಇವತ್ತಿನ ದಿನ ನಿನಗೆ ಈ ಫುಡ್ ಅಂತ ಕೊಟ್ಟಿರ್ತಾನೆ, ಇದು ತಿನ್ನಲೇಬೇಕು ಅಂತ ಇರುತ್ತೆ, ನೀನು ಬೇಡ ಅಂತ ಬಿಟ್ಕೊಂಡು ಇವಾಗ ಹಸ್ಕೊಂಡು ಮಲ್ಕೊಳ್ತಾ ಇದೀಯಾ.
ಹೌದು, ಅಷ್ಟು ಹೌದು.
ಸೊ ಹಾಗಾಗಿ ಯಾವಾಗ ಏನು ಸಿಗುತ್ತೆ ಬೇಡ ಅನ್ಬಾರ್ದು, ತಿಂತಾ ಇರಬೇಕು. ಎಲ್ಲ ದಿನ ದೇವರು ಎಲ್ಲ ಕೊಟ್ಟ ಮೇಲೆ ವಾರ ಎಲ್ಲ ಯಾಕೆ ನೋಡಬೇಕು, ದಿನ ಎಲ್ಲ ಯಾಕೆ ನೋಡಬೇಕು ಅಂತ ಅಲ್ಲಿಂದ ನಾನು ಸ್ವಲ್ಪ ಬದಲಾವಣೆ ಆದ ಇವತ್ತು ನಾನು ಕಂಪ್ಲೀಟ್ ಸೌತ್ ಕೆನರಾ ಹುಡುಗಿ ಆಗ್ಬಿಟ್ಟಿದ್ದೀನಿ ಸರ್. ಬಾಯ್ಲ್ಡ್ ರೈಸ್, ಕುಚ್ಲಕ್ಕಿ ಅನ್ನ, ಫಿಶ್ಶು, ಪ್ರಾನ್ಸ್, ಏಡಿ ಏನು ಬೇಕೋ ಅವ್ರಿಗೆ, ಅವ್ರ ಊರು ಹುಡುಗಿರು ಅಷ್ಟು ಚಂದ ಮಾಡ್ತಾರೋ ಇಲ್ಲೋ ಅಂತ ಅಡುಗೆಗಳನ್ನ ನಾನು ಮಾಡ್ತೀನಿ ಸರ್.
ವೆರಿ ಗುಡ್.
ತುರುಲ್ ಎಡ್ಡೆ ಬಾತಿರ್ವೀರ
ಅಂದತೆ ಅತ್ತ ಬರ್ನಾಗ ಪಾತಿರಿ
ಭಾಷೆ
ಅಂದ್
ಯಾಕಂದ್ರೆ ನಾನು ಆ ಊರಿನ ಸೊಸೆ ಆದ್ಮೇಲೆ ಆ ಒಂದು
ಇದು ಆಗ್ಬೇಕಾದ್ದು ಅಂತ ಜೀವನದಲ್ಲಿ ಆಗ್ಬೇಕಾದ್ದು ಏನು ಒಬ್ಬ ಹೆಣ್ಮಗಳು ಅಂದರೆ, ನೀವು ಯಾವ ಪಾತ್ರೆಯಲ್ಲಿ ಹಾಕ್ತೀರಿ ಆ ಪಾತ್ರೆಗೆ ಹೊಂದ್ಕೊಳ್ಬೇಕು, ಅದೇ ಪಾತ್ರ.
ಹೌದು ಸರ್.
ಅದೇ ಪಾತ್ರ, ಅದೇ ಪಾತ್ರ, ಅದೇ ಪಾತ್ರ.
ಜೀವನದ ಪಾತ್ರ.
ಬಟ್ ನಾನು ತುಳುನಾಡು ಸೊಸೆಯಾಗಿ ಆ ಒಂದು ಇದಕ್ಕೆ ನಾನು ರೆಸ್ಪೆಕ್ಟ್ ಮಾಡಲೇಬೇಕು. ಸೊ ಹಾಗೆ ಹಾಗಾಗಿ ಅಲ್ಲಿನ ಭಾಷೆ ಕಲಿತೆ, ಕಲ್ಚರ್ ಕಲಿತೆ, ಅಡುಗೆ ಕಲಿತೆ. ನಮ್ಮ ಮನೆಯಲ್ಲಿ ಈಗ ನಾನು ಮಹಾರಾಷ್ಟ್ರಿಯನ್ ಆಗಿ ನಮ್ಮ ಕಲ್ಚರು ಇರುತ್ತೆ, ಆ ಕಲ್ಚರು ಇರುತ್ತೆ, ಎರಡೂ at the same time balancing ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಸರ್.
ಗುಡ್. ಆಮೇಲೆ ನಾನು ಇದನ್ನು ಪ್ರಸ್ತಾಪ ಮಾಡ್ಬೋದಾ ಇಲ್ಲೋ ಗೊತ್ತಿಲ್ಲ ನನಗೆ. ಈ ಪಾತ್ರವನ್ನು ಒಪ್ಪಿಕೊಳ್ಳುವ ಮೊದಲು ಒಂದು ಬ್ಲ್ಯಾಕ್ ಶೇಡ್ ಇತ್ತು ಅಂತಂದ್ರಲ್ಲ, ನಿಮಗೊಂದು ಸ್ವಲ್ಪ ತಲ್ಲಣಿಸಿದ ಕ್ಷಣಗಳು, ಅದರಿಂದ ಹೇಗೆ ಹೊರಗೆ ಬಂದ್ರಿ? ಅಥವಾ ಈ ಪಾತ್ರ ಅಥವಾ ನಿಮ್ಮ ಮಗು ಅದಕ್ಕೆ ಎಷ್ಟು ಸಾಥ್ ಕೊಟ್ಟಿತ್ತು, ಹೇಗೆ?
ನನ್ನ ಮಗು ನನಗೆ ತುಂಬ ಸಾಥ್ ಕೊಡ್ತು ಸರ್. ಅದು ಬೇರೆ ಯಾವ್ದಾದ್ರು ಹೆಣ್ಮಗು ಬೇರೆ ಯಾವ್ದಾದ್ರು ಮಗು ಆಗಿದ್ರೆ ಬಹುಶಃ ಅದು ಹೊರಗಡೆ ಬರ್ಲಿಕ್ಕೇನೆ ಸಾಧ್ಯ ಆಗ್ತಿರ್ಲಿಲ್ಲ. ಅಂತಹ ಒಂದು ಯಾವುದೋ ಗಣೇಶ ಹಬ್ಬನ್ ಹಬ್ಬದಲ್ಲಿ ನಾನು ಯಾವುದೋ ಚಂದ್ರ ನೋಡ್ಬಿಟ್ಟೆ ಅಂತ ಅನ್ಸುತ್ತೆ ಸರ್. ಅಪವಾದ ತಪ್ಪದು ಅನ್ನೋ ಥರ ಇಲ್ದಿರೋ ಅಪವಾದ ಎಲ್ಲ ತಲೆ ಮೇಲೆ ಬಂದ್ಬಿಡ್ತು ಸರ್. ಬೇರೆ ಯಾವ್ದಾದ್ರು ಗಂಡ ಆಗಿದ್ರೆ ಇಷ್ಟೊತ್ತಿಗೆ ಡೈವರ್ಸ್ ಕೊಟ್ಟು ಅಮ್ಮನ ಮನೆಗೆ ಕಳಿಸ್ಬಿಡ್ತಿದ್ರೋ ಏನೋ. ಬಟ್ ನನ್ನ ಹಸ್ಬೆಂಡ್ ಆ ಥರ ಮಾಡಲಿಲ್ಲ. He knows each and every rhythm of mine. ನನ್ನ ಪರವಾಗಿ ನಿಂತು ಫ್ಯಾಮಿಲಿಯಲ್ಲಿ ಹೋರಾಡಿ ಎಲ್ಲ ಮಾಡಿದ್ರು ಸರ್. ಅದು ಆ ಅದು ಯಾಕೆ ಅನ್ನೋದು ನನಗೆ ಗೊತ್ತಿಲ್ಲ ಸರ್. ಬಡವ್ರ ಮನೆ ಮಕ್ಕಳು ಬಡವರಾಗಿರ್ಬೇಕು ಅನ್ನೋದು ನಿಜವಾಗ್ಲೂ ಅದು ಯಾಕೆ ಅನ್ಕೊಳ್ತಾರೆ ಅನ್ನೋದು ಗೊತ್ತಿಲ್ಲ. ಇದು ಬಡವ್ರ ಮನೆಯಿಂದ ಬಂದ ಮಗಳು ಗಂಡನ ಮನೆಯಲ್ಲಿ ಶ್ರೀಮಂತಳಾದ ತಕ್ಷಣ ಇಲ್ದಿರೋ ಆಪಾದನೆಗಳೆಲ್ಲ ಹುಟ್ಟಿಸ್ತಾರೆ ಅನ್ನೋದಕ್ಕೆ ನನ್ನ ಲೈಫಲ್ಲಿ ಒಂದು ಒಂದು ಏನೋ ಆ ಥರದ್ದು ನನಗೆ ಏನೋ ಆ ಥರದ ಅಪವಾದ ನಂಗೆ ಅದು ಆ ಮೊಮೆಂಟ್ ನನ್ನ ಮೂರನೇ ತಿಂಗಳಿಂದ ಟಿಲ್ ಡೆಲಿವರಿ ತನಕ ಇದ್ದಂಥ ಒಂದು ಆ ಟೆನ್ಷನ್ನ ಅರ್ಧ ರಿಲ್ಯಾಕ್ಸ್ ಮಾಡಿದ್ದು ನನ್ನ ಹಸ್ಬೆಂಡು, ಇನ್ನು ಅರ್ಧ ರಿಲ್ಯಾಕ್ಸ್ ಮಾಡಿದ್ದು ನನ್ನ ಮಗು ಸರ್.
ಜಲಸ್ಸು, ಹೊಟ್ಟೆ ಕಿಚ್ಚು.
ಸೊ ಅವರಿಬ್ಬರು ನನ್ನ ಎರಡು ಕಣ್ಣುಗಳು. ನಾನು ಅದಕ್ಕೆ ನನ್ನ ಎರಡು ಕಣ್ಣುಗಳು ಅಂತ ನಾನು ಯಾವಾಗಲೂ ಸ್ಟೇಟಸಲ್ಲಿ ಹಾಕ್ಕೊಳ್ತಾ ಇರ್ತೀನಿ.
ಸುರೇಶ್, ಒಬ್ಬ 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 ಮದುವೆ ಆದ ಮೇಲೆ ಈ ಮೆಚುರಿಟಿ ಅಂತಾರಲ್ಲ, ಅದು ಏನದು? ಈಗ ಅದು ಇಲ್ಲದೇ ಇದ್ದರೆ ಈ ಈ ಸಂಕರವನ್ನು ನೀವು ದಾಟ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ.
ಹ್ಮ್.
ಅದನ್ನು ನೀವು ದಾಟಿದ್ದೀರಿ ಅಂತಾದರೆ ನೀವು ಒಬ್ಬ ಮಾಮೂಲಿ ಹುಡುಗ ಅಲ್ಲ ನೀವು.
No sir, he is not a simple person. ಅಂದರೆ ನೋಡಲಿಕ್ಕೆ ತುಂಬ ಆರ್ಡಿನರಿ ಪರ್ಸನ್ ಥರ ಕಾಣಿಸ್ತಾರೆ, but he is not sir. ನಾನೇನೋ ಪಬ್ಲಿಸಿಟಿಗೋಸ್ಕರ ಏನೋ ಮಾಡ್ತಾ ಇದ್ದೀನಿ, ಡೆಫಿನೆಟ್ಲಿ not. ಅವ್ರಿಗೆ ಪ್ರತಿಯೊಬ್ಬ ವ್ಯಕ್ತಿಯ ನಾಡಿ ಮಿಡಿತನ ಕಂಡಿಡ್ದುಕೊಂಡು ಅವ್ರನ್ನ ಅಳೆದು ತೂಗಿ ಮಾತಾಡ್ತಾರೆ ಸರ್. ಅದು ನನಗೆ ಅವರಲ್ಲಿ ತುಂಬ ಇಷ್ಟ. ಕೋಟಿಗೆ ಬಾಳ್ತಾರೆ ಸರ್ ವ್ಯಕ್ತಿ, ಆದರೆ ಯಾವತ್ತೂ ನನ್ನ ಹತ್ರ ಒಂದು ನನ್ನ ನಮ್ಮ ಹತ್ರ ಕೋಟಿ ಇದೆ ಅಂತ ತೋರಿಸ್ಕೊಂಡಿಲ್ಲ.
ಅಷ್ಟು ಒಳ್ಳೆಯ ವ್ಯಕ್ತಿ ಸರ್. ಅಂದರೆ ಇಂಥವ್ರನ್ನ ನಾನು
ಈ ಸಮುದ್ರದ ಅಲೆಗಳನ್ನು ನೋಡಿ ಬದುಕಿದವರಿಗೆ ಜೀವನದಲ್ಲಿ ಬರುವ ಅಲೆಗಳು ದೊಡ್ಡ ಸಂಗತಿ ಅಲ್ಲ. ಯಾಕಂದ್ರೆ ನಿಜವಾದ ಅಲೆ ನೋಡಿರ್ತೇವಲ್ಲ.
ಹ್ಮ್ ಯಾಕಂದ್ರೆ ನಾವು ನನ್ನ ಲೈಫಲ್ಲಿ ನಾನು ಹೇಳೋದಾದ್ರೆ ನಾವು ಝೀರೋದಿಂದ ಬಂದಿರೋದು. ಝೀರೋ ಅಲ್ಲ, ಮೈನಸ್ ಅಂತ ಹೇಳ್ಬೋದು. <laughs> ಝೀರೋ ಆದ್ರೆ ಸ್ವಲ್ಪ ಆದ್ರೂ ಇರ್ತದೆ.
ಹೌದು, ಅಟ್ಲೀಸ್ಟ್ ಒಂದು ಜೀರೋ ಆದ್ರೂ ಇರ್ತದಲ್ಲ.
ನಾವು ಒಂದು ಕಾಲದಲ್ಲಿ ಹೌದು, ಒಂದು ಝೀರೋ ಏನು ಇರಲಿಲ್ಲ
ಯಾಕಂದ್ರೆ ಪ್ರಪಂಚಕ್ಕೆ ಜೀರೋ ಕೊಟ್ಟವ್ರಲ್ಲ ಅವೇ. ಹಾಗೆ
ಹೌದು
ನಮಗೆ. ಫೀಸ್ ಕಟ್ಟಲಿಕ್ಕೂ ಯಾರ ಹತ್ರನೂ ಕೇಳಿ ಸಾಲ ಕೇಳಿ ಏನು ಕಲಿಬೇಕಂತ ತುಂಬ ಆಸೆ ಇತ್ತು. ಯಾಕ ನಾವು ಆ ಥರ ಬೆಳೆದು ಬಂದದ್ದು ಕೃಷಿ ಕುಟುಂಬದಿಂದ. ಯಾಕಂದ್ರೆ ಫ್ಯಾಮಿಲಿ ದೊಡ್ಡ ಫ್ಯಾಮಿಲಿ, ಗಜನಿ ಫ್ಯಾಮಿಲಿ ಅಂದರೆ ದೊಡ್ಡ ದೈವಾದ ನಾಗಾರಾಧನೆ ಅದೆಲ್ಲ ಇರುವಂಥ ಒಂದು ಫ್ಯಾಮಿಲಿ ಬಂದರೂ ಕೂಡ ದೊಡ್ಡ ಫ್ಯಾಮಿಲಿ ಅಂದರೆ ಶ್ರೀಮಂತರಾಗಿರೋದಿಲ್ಲ.
ಗೊತ್ತಾಯ್ತು. ಹೌದಪ್ಪ,
ಅದರಲ್ಲಿ ಸಂಸ್ಕೃತಿ, ಕಲ್ಚರ್, ಇಥಿಕಲ್, ಕಲ್ಚರಲಿ ಶ್ರೀಮಂತ, ಅದು ನನ್ನ ಗಿಫ್ಟ್.
ಕಲ್ಚರಲ್ಲಿ ಶ್ರೀಮಂತರಾಗಿರ್ತಾರೆ.
ಜಾಯಿಂಟ್ ಫ್ಯಾಮಿಲಿಯಿಂದ ಬಂದಿರೋದು. ಮನೆಯಲ್ಲಿ ಈ ಏನೋ ಹಾಲು ಮಾರಿ ಒಂದು ವರ್ಷದ ಎಜುಕೇಷನ್, ಒಂದು ವರ್ಷ ಉಪವಾಸ ಇದ್ದುಕೊಂಡು ಅದು ಅದು ಅದೇ ನಮಗೆ ಮೆಚ್ ಸಿ ನಮ್ಗೆ ಯಾವಾಗ ನಮಗೆ ನಿಮಗೆ ಜೀವನ ನಿಮಗೆ ನೀವು ಸವಾಲುಗಳನ್ನು ಕೊಡ್ತಾ ಕೊಡ್ತಾ ಹೋಗ್ತವೆ, ನಾವು ಗಟ್ಟಿ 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 ಆಗಿ ಹೋಗ್ತವೆ.
ಹ್ಮ್, ಗೊತ್ತಾಯ್ತು. ಹೌದು, ಅದು ಯಾವಾಗಲೂ ಹಾಗೆ.
ನಮ್ಮ ಮೆಚುರಿಟಿಯ ಬಗ್ಗೆ ಮಾತಾಡಿದ್ರಲ್ಲ, ಅದಕ್ಕೆ ಅದು ನಮಗೆ ಅಹಂ ಕಡಿಮೆ ಆಗುತ್ತೆ.
ಹೌದು ಹೌದು, ಒಂದು ಮೂರ್ತಿ ಮೂರ್ತಿಯ ಕೆತ್ತಿದ ಹಾಗೆ ಅದು.
ಹೌದು, lowest lowest ego highest self esteem ಬಂದು ಬಿಡುತ್ತೆ.
ಅದು ಹೌದು,
ಇದೆರಡು ಇಂಪಾರ್ಟೆಂಟು ಅಂತ ಅನಿಸ್ತದೆ. ಆದರೆ highest ego lowest self esteem ಆಗಬಾರ್ದು ಅನ್ನುವಂಥದ್ದು ಅದಕ್ಕೆ ಅವರು ಆ ಮಾತನ್ನು ಹೇಳಿರ್ಬೇಕು.
ಆಗಬಾರ್ದು.
ನಮ್ಗೆ ಸಮಚಿತ್ತ.
ಗುಲ್ಗಂಜಿಯಷ್ಟು ಅಹಂಕಾರನೂ ಇಲ್ಲ ಸರ್ ವ್ಯಕ್ತಿಗೆ. ನೀವು ಮನೆಗೆ ಬಂದು ನೋಡಿ ಎಷ್ಟು ಸಿಂಪಲ್ ಇರ್ತಾರೆ ಅಂತಂದ್ರೆ, ಬೇರೆ ವ್ಯಕ್ತಿಗಳಾಗಿದ್ರೆ ನನ್ಗೆ ಆ ಥರ ಬೇಕು ಈ ಥರ ಬೇಕು, ನನ್ಗೆ ಅದೇ ಬೇಕು ಇದೇ ಬೇಕು ಹೇಳಿರೋರೇನೋ. ಬಟ್ ಇವತ್ತಿನವರೆಗೂ ಅವರು ಅದು ನನ್ಗೆ ನಮ್ಮ ನನ್ನ ಇಷ್ಟು ನನ್ನ ಇಷ್ಟು ದಿನದ ಇದರಲ್ಲಿ ಯಾವತ್ತೂ ಯಾರೊಟ್ಟಿಗೂ ಡಿಮ್ಯಾಂಡ್ ಮಾಡಿಲ್ಲ ಸರ್.
ನೀವು ಸಿದ್ದು ಈ ಸಿನಿಮಾಕ್ಕಾಗಿ ಇವರಿಬ್ಬರನ್ನ ಭೇಟಿಯಾದ್ರ ಅಥವಾ ಮೊದಲೇ?
ಸರ್. ಇಲ್ಲ ಇಲ್ಲ, ಮೊದಲು ಮೇಡಮ್ ಭೇಟಿಯಾಗಿದ್ದು.
ಹ್ಮ್
ಅವರು ನನ್ನ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡುವಾಗ ಹಾಗೆ ಪರಿಚಯ ಆಗಿದ್ದು.
ಹ್ಮ್
ಆಮೇಲೆ ಮೇಡಮ್ಮೇ ಹೇಳಿದರು, ಈ ಥರದ್ದೊಂದು ಕತೆ ಬೇಕು ಈ ಥರ ಅಂತ.
ಹ್ಮ್.
ಸೊ ಆವಾಗ ಭೇಟಿಯಾಗಿದ್ದು.